ಈ ಧರ್ಮ ಉಳಿಬೇಕಾದ್ರೆ ಮಹಿಳೆಯರು ಮತ್ತು ಮಕ್ಕಳು ಕಾರಣ ಬೇಕು. ಇನ್ನೇನಾದ್ರೂ ಉಳಿಬೇಕಾದ್ರೆ, ಯಾಕಂದ್ರೆ ನಾವು ಎಷ್ಟು ಹಾಳಾಗಿ ಹೋಗಿದ್ದೇವೆ ಅಂದ್ರೆ, ನಿನ್ನೆ ನಿಮ್ಮ ಲಿಂಗಾಯತ ಧರ್ಮದ ಒಬ್ಬ ನಾಯಕ ರೋಡ್ ಮೇಲೆ ಯಜ್ಞ ಮಾಡ್ಕೊಂಡು ಕುಂತ. ಇಷ್ಟು ನಾಚಿಕೆಗೆಟ್ಟ ಅಂತ ಒಂದು ಸಮಾಜ ದಲ್ಲಿ ನಾವು ಇವತ್ತಿದ್ದೇವೆ. ನಾವು ಏನೂ ಪ್ರಶ್ನೆ ಮಾಡೋದಿಲ್ಲ. ನಾವು ಹೇಗೆ ಅಂದ್ರೆ ಡಬಲ್ ಗೇಮ್, ಒಳಗೊಂದು ಹೊರಗೊಂದು, ಒಳಗೊಂದು ಹೊರಗೊಂದು. ಈ ಒಳಗೊಂದು ಹೊರಗೊಂದು ಇರುವ ಸಮಾಜದಲ್ಲಿ ಮಕ್ಕಳು ಹೀಗೆ ಬೆಳೀತಾ ಇದಾವಲ್ಲ, ಇದಕ್ಕಿಂತ ಸಂತೋಷದಾಯಕ ಯಾವುದಿಲ್ಲ. ನಾನು ನಿಜಕ್ಕೂ ಹೇಳ್ತೇನೆ, ಇವತ್ತು ಬಹಳ ಸಂತೋಷ ಆಗಿದೆ ನನಗೆ. ಮತ್ತು ನಾಗೂರವರು ಮತ್ತು ಅವ್ರ ಜೊತೆ ಇರುವ ನೀವೆಲ್ಲರೂ ಕೂಡ ನಿಜಕ್ಕೂ ಧನ್ಯರು. ನೀವು ಒಂದು ನಿಜವಾದ ಬಸವ ತತ್ವವನ್ನ ಇಷ್ಟು ಚೆನ್ನಾಗಿ ನೀವು ಪ್ರಚಾರ ಮಾಡ್ತಾ ಇದ್ದೀರಿ. ಇವತ್ತು ಎಷ್ಟು ನಾಚಿಕೆಟ್ಟಂತ ವ್ಯವಸ್ಥೆಯಲ್ಲಿದ್ದೇವೆ ನಾವು. ನಾವು ಏನು ನಾವು ಏನ್ ಮಾಡ್ತೇವೆ ಗೊತ್ತಿಲ್ಲ. ನಾವು ಯಾರ ಜೊತೆ ಹೋಗ್ತೇವೆ, ಏನ್ ಮಾಡ್ತೇವೆ, ಯಾವ ರೀತಿ ಚಿಂತನೆ ಮಾಡ್ತೇವೆ ಮತ್ತು ನಾವು ಯಾರ ಗುಲಾಮರಾಗಿ ಬದುಕ್ತಾ ಇದ್ದೇವೆ, ಎಲ್ಲವನ್ನೂ ಕೂಡ ಇವತ್ತು ತಿಳ್ಕೋಬೇಕಾಗಿದೆ. ಇದನ್ನು ತಿಳ್ಕೊಳ್ಳದೆ ಹೋದ್ರೆ ಲಿಂಗಾಯತ ಧರ್ಮ ಬರೀ ಪುಸ್ತಕದಲ್ಲಿ ಉಳಿತದೆ. ಪುಸ್ತಕದಲ್ಲಿ ಉಳಿದ ಲಿಂಗಾಯತ ಧರ್ಮ ತಗೊಂಡು ಮಾಡೋದೇನಿದೆ, ಮುಂದಿನವ್ರಿಗಂತೂ ಅರ್ಥ ಆಗೋದಿಲ್ಲ, ಆಗೋದೇ ಇಲ್ಲ, ಹೀಗೆ ಅರ್ಥ ಆಗ್ತಾ ಇಲ್ಲ. ಹನ್ನೆರಡನೇ ಶತಮಾನದ ವಚನಗಳ ಆ ಶಬ್ದಗಳ ಅರ್ಥಗಳನ್ನ ಇವತ್ತು ನಾವು ಮರಿತಾ ಇದ್ದೇವೆ. ಮತ್ತು ನಮ್ಮ ವಚನಗಳು ನಿರಂತರವಾಗಿ ಆ ಹೊಸ ಭಾಷೆಗೆ ಅವು ಎಲ್ಲ ಈ ತಾಡೋಲೆ ಬರೀತಾವಾಗೆಲ್ಲ ನಾವು ಹಳೆಯದನ್ನು ಕಳ್ಕೊಳ್ತಾನೆ ಬಂದಿದ್ದೇವೆ ನಾವು. ಇವತ್ತು ಹಂಗಾಗ್ಬಾರ್ದು. ಇವತ್ತು ನಾವು ಎಲ್ಲಿಯವರೆಗೆ ಬಸವ ಧರ್ಮ ಏನು, is a religion of liberation, religion of emancipation. ಇದು ವಿಮೋಚನೆಯ ಧರ್ಮ ಇದೆ. ಈ ವಿಮೋಚನೆ ನಿಮ್ಮಲ್ಲಿ ಕಾಣೋದೇ ಇಲ್ಲ ನಾವು. ಇಲ್ಲಿ ಯಾವುದಿಲ್ಲ, ಇವ್ರೇನ್ ಹೇಳ್ತಾರಲ್ಲ, ಇವು ಯಾವ ಕೂಡ ನಮ್ಮ ಈ ಲಿಂಗಾಯತ ಧರ್ಮದಲ್ಲಿ ಇಲ್ಲ. ಇವು ಕಾಲು ಬೀಳೋದು ಇಲ್ಲೇ ಇಲ್ಲ. ಸಿಗರೇಟ್ ಕಂಪನಿ ಮಾಡೋದು ಉತ್ಪಾದನೆನ ಉದ್ದಂಡ ವೃತ್ತಿ ಕಾಯಕವಲ್ಲ. ಚನ್ನಬಸವಣ್ಣವ್ರು ಏನ್ ಹೇಳಿದ್ದಾರೆ? ದಾರು ಮಾಡೋದು ಕಾಯಕ ಅಲ್ಲ, ಸಿಗರೇಟ್ ಮಾಡೋದು, ಗುಟ್ಕಾ ಮಾಡೋದು ಕಾಯಕ. ಯಾವುದು ನಿಸರ್ಗಕ್ಕೆ ತೊಂದರೆ ಕೊಡೋದಿಲ್ವೋ, ಯಾವುದು ಸಮಾಜಕ್ಕೆ ತೊಂದರೆ ಕೊಡೋದಿಲ್ವೋ, ಯಾವುದು ನಮ್ಮ ದೇಹಕ್ಕೆ, ಯಾಕಂದ್ರೆ ಇದೆಲ್ಲ ಪ್ರಸಾದ ಕಾಯ. ಬಸವಣ್ಣ ಹೇಳ್ತಾರೆ, ಪ್ರಸಾದ ಕಾಯವ ಕೆಡಿಸಲಾಗದು.
ಈ ಪ್ರಸಾದಕ್ಕಾಗಿ ಕೆಡ್ತಾನೆ ಇರ್ತೇವಲ್ಲ, ಸರಾಯಿ ಕುಡಿತೇವೆ, ಸಿಗರೇಟ್ ಸೇರ್ತೇವೆ, ಗಟ್ಕ ತಿಂತೇವೆ. ಈ ಕೈಗಳು ಈ ಸಮಾಜಕ್ಕೆ ಉಪಯೋಗ ಆಗ್ಬೇಕು. ಇಸ್ಪೆಟ್ ಆಡ್ತೇವೆ, ದುಡ್ಡು ಆಡ್ತೇವೆ, ಎಲ್ಲ ಈ ರೀತಿಯಾದಂಥ ಸಮಾಜವನ್ನ ನಮ್ಮ ಶರಣರು ಬಯಸಲಿಲ್ಲ. ಸಮಾಜ ಲಿಂಗಾಯತ ಸಮಾಜ ಶರಣ ಸಮಾಜ ಆಗ್ಬೇಕು, ಶರಣ ಸಂಕುಲ ಆಗ್ಬೇಕು. ಅದಕ್ಕೆ ನಾವು ಬದ್ಧರಾಗ್ಬೇಕು, ತಿಳ್ಕೋಬೇಕು, ನಾವೇನು ಮಾಡ್ತಾ ಇಲ್ಲ. ಈ ನೋವು ನನಗೆ ಬಹಳ ಇದೆ. ಈ ಜಗತ್ತಿನಾಗ ಬೇರೆಯವರು ಅದೇ ಮಾಡ್ತಾರಲ್ರಿ ಅಂತ ನಮ್ಗೆ ಕೇಳ್ಬೋದು. ಅವ್ರಿಗೆ ಬಸವಣ್ಣಂತ ಗುರು ಸಿಕ್ಕಿಲ್ಲ, ಪಾಪ ಮಾಡ್ತಾರ, ಅವ್ರ ಬಗ್ಗೆ ಕರುಣೆ ಬರ್ತದ ನನಗೆ. ಲಿಂಗಾಯತರ ಬಗ್ಗೆ ಕರುಣೆ ಬರೋದು. ಯಾರೇ ತಪ್ಪು ಮಾಡಿದ್ರು ನನಗೆ ಅವ್ರ ಬಗ್ಗೆ ಕರುಣೆ ಬರ್ತದೆ, ಪಾಪ ಇವ್ರು ಯಾರು ಹೇಳಿಲ್ಲಲ್ಲ. ನಿಮ್ಗೆಲ್ಲ ಹೇಳಿರಲ್ಲ, ನುಡಿಯ ಕಲಿಸಿದ ಬಸವ, ನಡೆಯ ಕಲಿಸಿದ ಬಸವ, ಉಣಲು ಕಲಿಸಿದ ಬಸವ. ನಮ್ ನಾವು ಊಟ ಮಾಡಿ ಗೊತ್ತಿದ್ದಿಲ್ಲ, ಉಡಲು ಕಲಿಸಿದ ಬಸವ.